ನಾಗರ ಪಂಚಮಿಯಂದು ಮಹಿಳೆಯರು ಮದರಂಗಿಯನ್ನ ಯಾಕೆ ಹಚ್ಕೊಳ್ತಾರೆ ಗೊತ್ತಾ? ಹಾಗೆ ಜೋಕಾಲಿಯನ್ನ ಕೂಡ ಆಡ್ತಾರೆ. ಇದನ್ನ ಯಾಕೆ ಆಡ್ತಾರೆ? ಈ ಹಬ್ಬದ ಹಿಂದೆ ಅಡಗಿರುವ ಪುರಾತನ ರಹಸ್ಯವೇನು? ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನೀವು ಕೇಳಲಿರುವ ಕತೆ ನಿಮ್ಮ ಮನಸ್ಸಿಗೆ ಭಕ್ತಿಯ ಹಸಿರು ರೇಖೆಯನ್ನ ಎಳೆಯುತ್ತಂತೂ ಗ್ಯಾರಂಟಿ. ನಾಗರ ಪಂಚಮಿಯ ಹಿಂದಿನ ನಿಜವಾದ ಅರ್ಥ ಏನು? ನಾವು ಏಕೆ ಹಾವುಗಳಿಗೆ ಹಾಲೆರೆಯುತ್ತೇವೆ? ಮಹಿಳೆಯರು ಮದರಂಗಿಯನ್ನ ಯಾಕೆ ಹಚ್ಕೊಳ್ತಾರೆ? ಇದೆಲ್ಲದರ ಹಿಂದೆ ಇರುವ ಪೌರಾಣಿಕ ಕಥೆಯನ್ನ ನಾವಿಲ್ಲಿ ಕೇಳೋಣ. ನಾಗರ ಪಂಚಮಿ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ಬರುವ ಈ ಹಬ್ಬವು ಭಾರತದೆಲ್ಲೆಡೆ ವೈವಿಧ್ಯಮಯವಾಗಿ ಆಚರಣೆ ಮಾಡಲಾಗತ್ತೆ. ಈ ದಿನ ಸರ್ಪದೇವರಿಗೆ ಪೂಜೆ ಮಾಡಲಾಗತ್ತೆ. ಹಾಗೆ ಜೀವಂತ ಹಾವುಗಳಿರದಿದ್ರೂ ಸಹ ನಾಗಕಲ್ಲು, ಹುತ್ತ ಹಾಗೂ ಬಿಲಗಳಿಗೆ ಅರಿಶಿನ, ಕುಂಕುಮ, ಹೂವಿನ ಅಲಂಕಾರ ಮಾಡಿ ಹಾಲೆರೆಯಲಾಗುತ್ತದೆ. ಇದು ಕೇವಲ ಭಯದಿಂದ ಅಲ್ಲ, ಇದು ನಂಬಿಕೆಯಿಂದ, ಗೌರವದಿಂದ ಮತ್ತು ಪರಿಸ್ಥಿತಿಯ ಸಮತೋಲನ ಕಾಯಲು ಸೃಷ್ಟಿಯೊಂದಿಗಿನ ಶ್ರದ್ಧೆಯ ಸಂಬಂಧದಿಂದ ಉಂಟಾದಂತಹ ಆಚರಣೆ ಅಂತಾನೆ ಹೇಳ್ಬಹುದು. ಆದರೆ ಈ ದಿನದ ಹಿಂದಿರುವ ಕಥೆ ಏನು? ಶ್ರಾವಣದ ಪಂಚಮಿಗೆ ಯಾಕೆ ಇಷ್ಟು ವಿಶೇಷತೆ ಇದೆ ಅಂತ ನೋಡೋಣ. ಪುರಾಣದ ಪ್ರಕಾರ ಮಹಾಭಾರತದ ನಂತರ ಕುರುವಂಶದ ರಾಜ ಪರೀಕ್ಷಿತನನ್ನ ತಕ್ಷಕ ನಾಗನು ಕಡಿಯುತ್ತಾನೆ. ಇದರಿಂದ ಕೋಪಗೊಂಡು ರಾಜನ ಮಗ ಜನಮೇಜಯನು ಸರ್ಪಯಾಗ ಎನ್ನುವ ಮಹಾಯಜ್ಞಕ್ಕೆ ಕೈ ಹಾಕುತ್ತಾನೆ. ಈ ಯಜ್ಞದ ಶಕ್ತಿ ಅಷ್ಟೊಂದು ಘೋರವಾಗಿರುತ್ತೆ ಅಂದ್ರೆ ಎಲ್ಲಾ ನಾಗಗಳು ಆ ಯಜ್ಞದ ಬೆಂಕಿಗೆ ಎಳೆಯಲ್ಪಡುತ್ತಿದ್ದರು. ತಕ್ಷಕ ಕೂಡ ದಾರಿ ತಪ್ಪುತ್ತಿದ್ದ. ಆವಾಗ್ಲೇ ದೇವತೆಗಳು ಮಧ್ಯಸ್ಥಿಕೆಗೆ ಬರ್ತಾರೆ. ಮಾನಸಾದೇವಿಯ ಪುತ್ರನಾದ ಆಸ್ತಿಕ ಋಷಿ ಜನಮೇಜಯನ ಮನವೊಲಿಸುತ್ತಾರೆ, ಯಜ್ಞವನ್ನ ನಿಲ್ಲಿಸ್ತಾರೆ. ಅಂದಿನಿಂದಲೇ ಶ್ರಾವಣ ಮಾಸದ ಈ ಪಂಚಮಿ ದಿನ ಸರ್ಪ ಸಂಕುಲದ ಉಳಿವಿಗಾಗಿ, ಸಜೀವ ಪ್ರಕೃತಿಯ ರಕ್ಷಣೆಗೆ ನಾಗರ ಪಂಚಮಿಯ ಹಬ್ಬವಾಗತ್ತೆ. ಇದು ಕ್ಷಮೆ, ತಾಳ್ಮೆ, ಸಹಜೀವನದ ಒಂದು ಪ್ರತೀಕ ಅಂತಾನೆ ಹೇಳ್ಬೋದು. ಈಗ ನಿಮ್ಗೆ ಕಾಡ್ತಾ ಇರುವಂತಹ ಪ್ರಶ್ನೆ, ಇದಕ್ಕೂ ಮಹಿಳೆಯರು ಮದರಂಗಿಯನ್ನ ಹಚ್ಕೊಳ್ಳೋದಕ್ಕೂ ಕಾರಣ ಏನು ಅಂತ. ಇದ್ರ ಹಿಂದೆಯೂ ಒಂದು ಭಿನ್ನವಾದ ಕತೆ ಇದೆ ಅಂತಾನೆ ಹೇಳ್ಬಹುದು. ಐದು ಯುಗಗಳ ಹಿಂದೆ ಸತ್ಯೇಶ್ವರಿ ಎಂಬ ದೇವಿಯನ್ನ ಕುರಿತು ಪುರಾಣವೊಂದು ಹೇಳತ್ತೆ. ಅವಳ ಸಹೋದರ ಸತ್ಯೇಶ್ವರನು ನಾಗರ ಪಂಚಮಿಯ ಮುನ್ನ ದಿನ ನಿಧನರಾಗ್ತಾನೆ. ಅದೆಷ್ಟೋ ದುಃಖದಲ್ಲಿ ಆಕೆ ನೆನೆಸುತ್ತಿದ್ದಾಗ ಆಕೆಗೆ ಸಹೋದರನು ನಾಗದ ರೂಪದಲ್ಲಿ ಕಾಣಿಸ್ಕೊಳ್ತಾನೆ. ಆಕೆ ಅವನನ್ನ ಪೂಜಿಸುತ್ತಾಳೆ. ಆಗ ನಾಗದೇವನು, ನೀನು ನನ್ನನ್ನ ಸಹೋದರನಂತೆ ಭಾವಿಸಿರುವೆ, ನಾನು ನಿನ್ನನ್ನು ಸದಾ ಕಾಪಾಡುತ್ತೇನೆ ಎಂದು ಮಾತು ಕೊಡುತ್ತಾನೆ. ಆ ಮಾತಿಗೆ ಗುರುತಾಗಿ ತನ್ನ ಕೈಯನ್ನು ಅವಳ ಕೈ ಮೇಲೆ ಇಡ್ತಾನೆ. ಕೈ ಮೇಲೆ ಕೆಂಪು ಬಣ್ಣದ ಗುರುತು ಬೀಳುತ್ತೆ. ಅಂದಿನಿಂದಲೇ ಮಹಿಳೆಯರು ಮದರಂಗಿ ಅಥವಾ ಮೆಹಂದಿಯನ್ನ ಹಚ್ಚುವುದು ಸಹೋದರನ ಪ್ರೀತಿಯ ಸಂಕೇತ, ನಾಗದೇವನ ರಕ್ಷಣೆಯ ಸಂಕೇತ. ಈ ಕೆಂಪು ಬಣ್ಣ ಮೃದುವಾದ ಪ್ರೀತಿಯ ಶಕ್ತಿ, ಭಯವಿಲ್ಲದ ನಂಬಿಕೆಯನ್ನ ಸೂಚಿಸುತ್ತದೆ.
ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಕೆಲವೆಡೆ ಮಹಿಳೆಯರು ಜೋಕಾಲಿಯನ್ನ ಆಡ್ತಾರೆ. ಅದು ಕೂಡ ಸತ್ಯೇಶ್ವರಿ ದೇವಿಯ ಕತೆಗೆ ಸಂಬಂಧಿಸಿದೆ. ನಾಗದೇವನು ಮರಳಿ ಮಾಯವಾಗುತ್ತಿದ್ದಂತೆ ಅವಳಲ್ಲಿ ತುಂಬಾ ಬೇಸರ ಹುಟ್ಟುತ್ತದೆ. ಆದರೆ ಆಗಲೂ ಕೂಡ ಅವನ ಸಾನ್ನಿಧ್ಯವನ್ನ ನೆನೆಸುತ್ತಾಳೆ. ಸಂತೋಷದಿಂದ ಮರಗಳ ಆ, ಬಿಳಿಲು ಹಿಡಿದು ಜೋಕಾಲಿಯನ್ನ ಆಡ್ತಾಳೆ. ಅದು ಸಹೋದರನ ನೆನಪಿನ ಸಂಭ್ರಮ ಅಂತಾನೆ ಹೇಳ್ಬಹುದು. ಇಂದು ನಾವು ಜೋಕಾಲಿ ಆಡುವುದು ನೋವನ್ನ ಸಂತೋಷಕ್ಕೆ ಪರಿವರ್ತಿಸುವ ಆ ಪವಿತ್ರ ಭಾವನೆಯ ಪ್ರತೀಕ ಅಂತಾನೆ ಹೇಳ್ಬಹುದು. ಈ ಸಂಪ್ರದಾಯಗಳು ನಾವೇಕೆ ಆಚರಣೆ ಮಾಡ್ತೇವೆ ಅನ್ನೋದಕ್ಕಿಂತ ನಾವು ಹೇಗೆ ಭಾವಿಸುತ್ತೇವೆ ಅನ್ನುವುದೇ ಮುಖ್ಯ. ನಾಗದೇವನನ್ನ ಸಹೋದರನಂತೆ ಪೂಜಿಸುವ ನಂಬಿಕೆ, ಮದರಂಗಿಯ ಕೆಂಪು ಬಣ್ಣದಲ್ಲಿ ಕಂಡುಬರುವಂತಹ ರಕ್ಷಣೆಯ ವಿಶ್ವಾಸ, ಜೋಕಾಲಿಯ ಆಟದಲ್ಲಿ ಕಾಣುವ ನೆನಪಿನ ಪ್ರೀತಿ, ಇವೆಲ್ಲವೂ ಕೂಡ ನಮ್ಮ ಸಂಸ್ಕೃತಿಯ ಜೀವಂತ ರೇಖೆಗಳು. ನಾವು ಆಚರಿಸುವ ಪ್ರತಿ ಹಬ್ಬಕ್ಕೂ ಒಂದೊಂದು ಕತೆ ಇದೆ, ಒಂದು ಭಾವನೆ ಇದೆ. ಅದು ಕೇವಲ ಪೌರಾಣಿಕತೆಯಲ್ಲ, ಅದು ಬದುಕಿನ ಪಾಠ ಅಂತಾನೆ ಹೇಳ್ಬಹುದು. ಇಂದಿನ ನಾಗರ ಪಂಚಮಿಯ ಈ ಕತೆ ನಮಗೆ ಹೇಳೋದು ಏನಂತ ಅಂದ್ರೆ, ಭಕ್ತಿಯು ಕೇವಲ ದೇವರಿಗಲ್ಲ, ಸಂಬಂಧಗಳಿಗೆ, ನಂಬಿಕೆಗೆ, ಸಹಜೀವನಕ್ಕೂ ಅಗತ್ಯ ಅಂತ. ಹೀಗಾಗಿ ಈ ನಾಗರ ಪಂಚಮಿಯಂದು ನೀವು ಕೂಡ ನಿಮ್ಮ ಜೀವನದಲ್ಲಿ ಒಬ್ಬ ಸಹೋದರನ ಪ್ರೀತಿಯ ಪ್ರಭಾವವನ್ನ ಕಂಡುಹಿಡಿಯಿರಿ. ಪ್ರತಿ ಮದರಂಗಿಯ ಕೆಂಪಿನಲ್ಲಿ ಆಶ್ರಯವಿದೆ, ಪ್ರತಿ ಜೋಕಾಲಿಯಲ್ಲಿ ನೆನಪು ಇದೆ, ಪ್ರತಿ ಪೂಜೆಯಲ್ಲಿ ಕೃಪೆ ಇದೆ. ನಿಮ್ಮ ಹಬ್ಬವು ಪವಿತ್ರವಾಗಿರಲಿ, ಹಾಗೆ ನಿಮ್ಮ ಜೀವನವು ಪ್ರೀತಿಯಿಂದ ತುಂಬಿರಲಿ ಅಂತ ಆಶಿಸ್ತಾ ಈ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಬೇರೆಯವ್ರಿಗೂ ಕೂಡ ಈ ವಿಡಿಯೋವನ್ನ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.